ಏನ್ ಹೇಳತ್ತೇರಿ ಮಾಸ್ತರ?
ಹಾ, ಏನ್ ಹೇಳತ್ತಾರ್ರಿ?
ಯಾನ ಹೆಣ್ಣ ಒಂದ ಗಂಟ ಬೀತಿತ್ತು ಹಾದ್ಯಾಗ.
ಹಾ, ಹೇಳತ್ತಾರು.
ಬಾರ ನನ್ನ ಗುಣವಂತಿ ಏನ್ ಹೇಳತ್ತೇನೋ ಇವನ ಪದಕ್ಕ ನಮ್ಮ ಜ ನಮ್ಮ ಹಾಡಿಗೆ ಇವನ ಪದಕ್ಕ ತಾಳ್ಮೇಳ ಇಲ್ಲ.
ಏನೂ ಇಲ್ಲ.
ಬೆನ್ನ ಹತ್ತು ಗಂಡ ಕಾಣುವಂತಿದೆ ಯಾಕೋ ಹಿಂದಿಂದ ಕರಿಯದ ಗಂಡ ಆಗಂಗ ಕಾಣಂಗಿಲ್ಲ ಇವ.
ಇದು ಸುಳು ಸುಳು ಗಾಂಡಾಗ ಕಾಣ್ತತಿ ಇವತ್ತು.
ಇದೊಂದ್ ಜರ ಸುಳು ಸುಳು ಗಂಡ ಆಗಂಗ ಕಾಣ್ತದ ಕಂಬೋಗಿದು.
ಹಾ
ತಮ್ಮ ನಾ ಏನ್ ಹೇಳತ್ತೇನಿ, ನೀ ಏನ್ ಹೇಳತ್ತಿ?
ಹಾ ಹಾ ಸುರವಿ ಸರಸ್ವತಿನ ನೆನಸು.
ನಾ ಏನ್ ಕೇಳತ್ತೇನ್ರಿ? ಲಕ್ಷ್ಮಿ ತುರುಬ್ ಹೋಗ್ಯದ, ಆಕಿ ಹೆಂಗ ಚಾಜಕ ಬರ್ತಾಳ, ಆಕಿನ್ಯಾಕ ತಗೊಂಡಿನಿ ಚಾಜಕ ಅಂತ ಕೇಳತ್ಯಾರ ಅವ್ರ.
ಓ ಹೇಳತ್ತಾನು, ಕೇಳತ್ತಾರ.
ತಮ್ಮ ಇದೇನು ದೊಡ್ಡದಾಗದಲ್ಲ, ನಮ್ಮ ಊರಾಗ ದನ ಕೈ ಹುಡುಗರು ಹೇಳ್ತಾವ, ನೀ ಕೇಳಿರೋಂತ ಪ್ರಶ್ನೆ ಕೂತಾರ.
ಹೆಂಗ?
ಅದ ಲಕ್ಷ್ಮಿ ತುರುಬ್ ಏನಾಗೈತಿ ಅಂತ ನಾನು ಕೇಳಿ ನಡಿಲಿ ಒಂದೊಂದು ಸಣ್ಣಂಗಿ.
ಹ್ಞೂ ಕೇಳನ್ರಲ್ಲ.
ಮತ್ತ ಮೇಲಾಗಿ ದೇವರ ಬಹಳ ದೊಡ್ಡವ,
ಹಾ ಹೇಳತ್ತಾನು.
ದೇವರ ದೊಡ್ಡವ ಅಂತ ಹೇಳತ್ತೇನು.
ಹಾ ಹಾ
ಅದಕ್ಕ ಏನ್ ಕೇಳ್ತಾರ ನೋಡು ಕವಿಗಳ. ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾಕೋತಾಳು, ಅನಾದಿಗೆ ತಾಕೋತಾಳು ಬಣ್ಣ.
ಬಾಣ ಆ
ಏ ಆದಿ ಅನಾದಿ ಬಡ್ಡೆ ಗುಣಾದಿಗೆ ಮಾಡ್ಯಾಳು,
ಮಾಡ್ಯಾಳೋ ನಿರ್ಮಾಣ,
ತಾಯಿ ಕುತ್ತ ಮಾಡ್ಯಾಳೋ ನಿರ್ಮಾಣ.
ಅವ್ವ ಕೂತ ಮಾಡ್ಯಾಳೋ ನಿರ್ಮಾಣ.
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದೆ ಸೊನ್ನೆಗಾಧಾರದಕ್ಕೆ, ಆದೆ ಸೊನ್ನೆಗಾಧಾರದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ
ವಿಚಾರತವನೆ ಮಾಡ್ಯಾಳು ನಿರ್ಮಾಣ, ತಾಯಿ ಕೂತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕೂತ ಮಾಡ್ಯಾಳೋ ನಿರ್ಮಾಣ, ಆಯಿ ಕೂತ ಮಾಡ್ಯಾಳೋ ನಿರ್ಮಾಣ, ಸೋಮಯದ್ದು ಮಾಡ್ಯಾಳ ನಿರ್ಮಾಣ.
ರಜ ತಮ ಸತ್ವ
ತಾಯಿನೇ ಕಾರಣ, ಅವರೇ ಕಾರಣ.
ಮೂರು ಗುಣಕ ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ
ಮಾಡ್ಯಾರೋ ರಕ್ಷಣ, ಮಾಡ್ಯಾರೋ ರಕ್ಷಣ, ತಾಯಿ ಕೂತ ಮಾಡ್ಯಾರೋ ರಕ್ಷಣ.
ಮೂರು ಮಂದಿನ ಮಾಡ್ಯಾಳೋ ದ್ವಾಪನ. ಜಾಹಿರ
ಅಥಣಿಯ ಪಟ್ಟಣ ಹೋಗಿ ಹೇಳಿ ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ.
ಹೋಗಿ ಹೇಳಿ ಶ್ರೀದೇವಿಯ ಚರಣ.
ಆ
ಕಂದ ವಾಸುನ ಚಂದದ ಕವಿಗಳು
ವೈರಿ ಹೊಡೆದಾಗ ಬಾಣ, ಎದೆಯ ಹೊಡೆದಾಗ ಬಾಣ, ಮೋತಿ ಹೊಡೆದಾಗ ಬಾಣ, ಸರರರ ಎದೆಯ ಹೊಡೆದಾಗ ಬಾಣ. ಹಾಗೆ ಆಗ ಆಗ ಹಾಗೆ
ವಾಸುನ ಚಂದದ ಕವಿಗಳು.
ಏ ಎದೆಯ ಹೊಡೆದಾಗ ಬಾಣ, ಮೋತಿ ಹೊಡೆದಾಗ ಬಾಣ, ನನಗೆ ಮಾಡೋ ಟೋಪಿ ಹೊಡೆದಾಗ ಬಾಣ. ಹಾಗೆ ಆಗ ಹಾಗೆ ಆಗ.
ಏ ಬೇಕ್ರಿ, ಇನ್ನು ಹೊತ್ತು ಮುಳುಗಿದಾಗ ಇದ್ರ ಮೆಜಾರಿಟಿ ಹೆಚ್ಚಾಗ ಕಾಣ್ತದ.
ಹ್ಞೂ
ಯಾಕಂದ್ರೆ ನಿನಗೇನ ಅನ್ನಂಗಿಲ್ಲ ಯಪ್ಪ ಅಣ್ಣನ, ನೀ ಭಾರಿ ಜಿಡ್ಡಿದ್ದಂಗ, ನೀ ನೀ ಹಿಡ್ಕೊಳಂಗಿಲ್ಲ, ಹಿಡ್ಕೊಂಡು ಹಿಡ್ಕೊಂಡು ನಿನ್ನ ಮುಂದೆ ಖಾಕ್ಯವ್ರು ಸಲ ಮಾಡೋದು ಹೋಗ್ಯಾರ, ನಿನಗೆ ನಾವು ಅನ್ನಂಗಿಲ್ಲ.
ಬಿಡಂಗಿಲ್ಲ ನೀನು.
ನೀ ಊರಿಗೆ ಮಿಕ್ಕಿದ ಮಗನ ಕಾಣ್ತಿ ಇಲ್ಲಿ. ಬೇಕಾ ನೀನು ನನ್ನ ಮಗನ, ನಿನಗೋ ಬಗ್ಗೆ ಇಂಥವ್ನ ಹಡ್ದು ಇಟ್ಟ ನೋಡಿ ನಾನು ಬಿ ಇರ್ಲಿ.
ಹಾ ಏನಾಗ್ತದ?
ಮಾಸ್ತರ, ದೇವ್ರು ಬಹಳ ದೊಡ್ಡವ,
ದೇವ್ರು ಬಹಳ ದೊಡ್ಡ ಅಂತ ಹೇಳತ್ತಾರ.
ದೇವ್ರ ದೊಡ್ಡವ ಅಂತ ಹೇಳ್ತಿಪ್ಪ ಅಂದ್ರ ತಮ್ಮ, ದೇವ್ರ ಬದ್ದಲ ಕೇಳ್ಕೊತ ಹೋಗ್ಬೇಕಾಗ್ಯದ.
ಹಾ ಹಾ ಏ ಕೇಳ್ರಿ,
ಮತ್ತ ನಾವೊಂದು ಮಾತು ಕೇಳಿ ನಿನಗ.
ಏನ್ ಕೇಳಿದ್ರಿ?
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಇವ್ರೆಲ್ಲ ಸೀರೆ ಉಟ್ಟಾರ ತಮ್ಮ.
ಹಾ ಹಾ
ಮುಂದಿನ ಸಂದಿಗೆ ಬಂದು ಇವ್ರು ಯಾರು ಸೀರೆ ಉಟ್ಟಿಲ್ರಿ, ಮಸೀಬ್ನಾಳ್ದಕ್ಕೆ ಸುಳ್ಳು ಹೇಳ್ತಾಳ ಅಂತ ಹೇಳಿ ಸಿದ್ಧಾಂತ ಮಾಡ್ಕೋತ ಬಾರೋ ತಮ್ಮ ಅಂತ ನಿನಗೆ ಹೇಳಿನೆ.
ಹಾ ಹೇಳಿದ್ರಿ.
ಆದ್ರ ಇವ ಮಾಡೋದಾಗದು ಬೇರೆ ಆಗ್ಯದ ರೀ.
ಇವು ಹೇಳತ್ತಾನಲ್ಲ,
ಏ ಸೀರೆ ಉಟ್ಟಾರತ್ರಿ ಖರೆ, ಎದಕ್ಕ?
ನಿಮ್ಮನ್ನು ಉಳಿಸಲಾಕ ಸೀರೆ ಉಟ್ಟಾನಿ ಅಂತ ಹೇಳ್ತಾನ.
ನನ್ನ ಉಳಿಸ್ಲಾಕ ಇವ ಸೀರೆ ಉಟ್ಟಾನತ್ರಿ.
ಹಾ ಯಾಕ ದೋತ್ರ ಇದ್ದಿದ್ದಿಲ್ಲ?
ಹತ್ತಿದ್ರಿ ಬೆಂಕಿ ಕಡಿ.
ದೋತ್ರ ಉಟ್ಟು ಹೋಗ್ಬೇಕಲ್ಲ.
ಅಲ್ಲ, ಸೀರೆ ಉಟ್ಟನೆ ಅಂತ ಹೇಳ್ತಿ, ಯಾರ ಸಂಬಂಧ ಸೀರೆ ಉಟ್ಟಿಪ್ಪ ನೀನು?
ಹಾ ಹೇಳ್ತಾನು. ನಮ್ಮ ಸಂಬಂಧ ಯಾಕೆ ಉಡ್ತಿ ಸೀರಿ?
ಮ ನನ್ನ ಸಂಬಂಧ ನೀ ಸೀರೆ ಉಡ್ತಿ ಅಂದ್ರೆ ನೀ ದೊಡ್ಡವ ಅಲ್ಲ, ನಾ ದೊಡ್ಡಕ್ಕೆ.
ಹಾ ಹಾ
ಸೀರೆ ಉಟ್ಕೊಳ್ಳೋದು ಬಾಳ ದೊಡ್ಡದಲ್ಲ, ಸೀರೆ ಉಡಿಸೋದು ಬಾಳ ದೊಡ್ಡದದು ತಮ್ಮ.
ಹೌದೌದು.
ಮ ನನ್ನ ಸಂಬಂಧ ನೀ ಸೀರೆ ಉಡ್ತಾನೆ ಅಂತಂದ್ರೆ ಹೇಳಿ ಕೇಳಿ ನಿನ್ನ ಮಜಲು ಬಿತ್ತಿಲಿ.
ಹಾ ಬಿತ್ತರ್ಲಿ.
ಸಿದ್ಧಾಂತ ಮಾಡ್ಬೇಕಾಗಿತ್ತು, ನಾ ಸೀರೆ ಉಟ್ಟಿಲ್ರಿ,
ನಾ ದೋತ್ರ ಉಟ್ಟಲ್ಲ ನಾಯಿ ಮಾಡೇನಿ.
ನಾ ದೋತ್ರ ಉಟ್ಟ ಲಡಾಯಿ ಮಾಡೀನಿ, ನಾ ಸೀರೆ ಉಟ್ಟಿಲ್ಲ ಅಂತ ಏನ್ರ ಸಿದ್ಧಾಂತ ಮಾಡಿದ್ದೆ ಅಂದ್ರೆ ಕುರಗೊಟ್ಟೂರಾಗೆ ಏನ್ ಅಡ್ಡಿ ಇಲ್ಲಪ್ಪ ನಮ್ಮ ಕಂಬೋಗಿ ಸುರೇಶ ಅಂತಿದ್ವು.
ಹಾ ಹಾ ಹೌದೌದು.
ಮ ಈಕಿ ಸಂಬಂಧ ನಾ ಸೀರೆ ಉಟ್ಟನೆ ಅಂದೆ ಅಂದ್ರ ತಮ್ಮ ನೀ ದೊಡ್ಡವ ಅಲ್ಲ ನನಗ, ನೀ ಸುಮ್ಮನೆ ನಂದೊಂದು ಪಾದ ಧೂಳಿದ್ದಂಗ.
ಎಲ್ಲಿ ದೊಡ್ಡವ? ಹಾ
ಇಟ್ರ ಮ್ಯಾಗ ತಿಳ್ಕೊ ನೀ ಯಾವ ಲೆಕ್ಕಿಗದಿ ಅನ್ನೋದ ಹೆಚ್ಚಿಗೆ ಹೇಳಂಗಿಲ್ಲ ನಿನಗ. ಇನ್ನು ದೇವ್ರ ದೊಡ್ಡವ ಅಂತ ಹೇಳಿ ಒಂದ ಬೋಗಾನಿ ಅನ್ನ ಐತಿಪ್ಪ ಅಂತಂದ್ರ ಅದು ಕುದ್ದತಿಲ್ಲ ನೋಡ್ಬೇಕಾದ್ರ ಒಳಗ್ ಕೈ ಆಡಿಸಿ ನೋಡೋ ಅಗತ್ಯ ಇಲ್ಲ.
ಹಾ ಹೇಳನು. ಎಲ್ಲಿಲ್ಲ.
ಬರೇ ಹಂಚಿಗೆ ಹತ್ತಿರೋದು ಒಂದು ಅಗಳ ಹಿಚ್ಕಿ ನೋಡ್ರ ಗೊತ್ತಾಗ್ತದೆ ಇದು ಕುದ್ದತ್ಯೋ ಇಲ್ಲೋ ಅನ್ನೋದು.
ಹೌದೌದು, ಗೊತ್ತಾಗ್ತದ.
ಯಾವಾಗ ನೀನ್ ಆ ಸೀರೆ ಉಟ್ಟ ನಿನ್ನ ಸಂಬಂಧ ಅಂದೆ ನೋಡ, ಮಯ್ಯೋ ಒಳಗೊಂದ ವಿಠಲ್ನ ಸುದ್ದಿ ತಂದ ನೋಡ್ರಿ.
ಹಾ ಹಾ ಏನಂತ ನಾನು?
ವಿಠಲ ವಿಠಲ ಗಜರಿ ಅತ್ತೆ, ನಿನ್ನ ವಿಠಲ ಸಹಿತ ಸೀರೆ ಉಟ್ಟ ನಿತ್ತ ನನ್ನ ಬಡತಿಗೊಮ್ಮೆ.
ಹಾ ಹೇಳ್ತಾನ. ಹಾ ಹಾ ನಿತ್ತಾನ.
ಸಂತ ಸಕ್ಕುಬಾಯಿ ಪಂಡ್ರಾಪುರಕ್ಕೆ ಹೋಗ್ಬೇಕಂತೇಳಿ ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಳು.
ಏನಾತವಾಗ?
ಪಂಡ್ರಾಪುರದೊಳಗ ಆಕಿ ಮರಣ ಆದಾಗ ಸಾಕ್ಷಾತ್ ನಿನ್ನ ವಿಠಲ ನನ್ನ ಸಂತ ಸಕ್ಕುಬಾಯಿ ವೇಷ ತೊಟ್ಟ ಸೀರೆ ಉಟ್ಟಾಕಿ ಅತ್ತಿ ಮಾವನ ಮನ್ಯಾಗ ಬಂದ.
ಏನಾತ್ರಿ? ಆ ಏನ್ ಮಾಡ್ಯಾನ?
ಆಕಿ ಗಂಡನ ಸೇವೆ ಮಾಡ್ಯಾನ ಸೀರೆ ಉಟ್ಟ.
ಗಂಡನ ಸೇವೆ ಮಾಡ್ಯಾನ.
ವಿಠಲ ಅಂತ ವಿಠಲ ನನ್ನ ಸೀರೆ ಉಟ್ಟಾನಂದ್ರ ನೀ ಯಾವ ಗಿಡದ ತಪ್ಪಲು ತಮ್ಮ?
ನೀನು ಸೀರೆ ಉಡಬೇಕ?
ಹೋಗುದ್ನ್ಯಾಗ ಕಮಿಟಿ ಅವ್ರಿಗೆ ಹಚ್ಚಿ ಮೂರು ಸೀರೆ ಕೊಂಡ ಕುಡಿದ್ರಿ ಇವ್ರಿಗೆ. ದೈವೇ ದೇವರಂತ ಬಾಯ ಮಾಡತೆ
ಏ
ಏ
ನಿಮ್ಮ ದೇವರ
ಏ ಯಾವ ಭಯನ ಮಗ ಹಡದಾನವನ್ ಹೇಳೋ ಅವರ ತಾಯಿ ಆಜನ ಮೂತ್ಯಾನ ಮಹಾಮಗನ ಹೆಸರ.
ತಂದೆ ಹೆಸರ, ಹೆಸರ, ಹೆಸರ,
ಏ ಯಾವ ಭಯನ ಮಗ ಹಡದಾನವನಿಗೆ ಹೇಳೋ ಅವರ ತಾಯಿ
ತಾಯಿ ತಂದೆ ಹೆಸರ, ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ದೇವ್ರ ದೇವರಂತ ದೆವ್ವ ಬಡದ, ದೇವರ ದೇವರಂತ ದೆವ್ವ ಬಡದ ದೆವ್ವ. ಸೂರ ತಾಳ ಡಪ್ಪ
ಏನಾಗ್ತದ?
ಮುಕ್ತ ಹಾಕಿ ಗಪ್ಪ ಆದ್ರ ಜಾಗದ ಮ್ಯಾಗ ಬ್ರೇಕ್ ಹೊಡೆದಂಗಾಗಿರ್ಬೇಕು.
ಹಾ ಹಾ ಇವ್ರ ಗಾಡಿ ಹೆಂಗ?
ಇವನು ಮುಕ್ತ ಇವನು ಬೇರೆ ರೀ. ಇವ್ರ ಗಾಡಿ ರೇ ಇಲ್ಲಿ ಬ್ರೇಕ್ ಹಿಡಿತಂದ್ರನ ಟಾಕಳಿ ಹೊಸ ಬಸ್ ಸ್ಟ್ಯಾಂಡ್ದಾಗ ನಿಂದಿರ್ತೈತ್ರಿ ಗಾಡಿ.
ಹಾ ಎಲ್ಲಿ ಹೋಗಿ ನಿಂದಿರ್ತದ
ಇಲ್ಲಿ ಬ್ರೇಕ್ ಹಿಡಿದ್ರ
ಇವ್ರ ಗಾಡಿ?
ಇವ್ರದ ಗಾಡಿ.
ಹಾ
ತಮ್ಮ ಮೊದಲ ನೀವು ಮಾತಾಡುವಂತ ಮಾತು ಎಲ್ಲಿ ಹೋಗ್ತಾ ವಿಚಾರ ಮಾಡ.
ಹಾ ವಿಚಾರ ಬೇಕಲ್ಲ.
ಶರೀರ ಅಂದ್ರೆ ಹೆಣ್ಣಂದಿ, ಜೀವಾತ್ಮ ಅಂದ್ರ ಗಂಡಂದಿ, ನಿಂದ ಕಬಲು ಕೊಡುನು.
ಹೌದೌದು.
ಶರೀರ ಅಂದ್ರ ಹೆಣ್ಣ, ಜೀವಾತ್ಮ ಅಂದ್ರ ಗಂಡ.
ಹೆಣ್ಣ, ಹಾ ಹಾ
ಮ ನಿನ್ನಲ್ಲಿರೋ ಜೀವಾತ್ಮನೂ ಗಂಡ ಆತು, ಮತ್ತು ನನ್ನಲ್ಲಿರೋ ಜೀವಾತ್ಮನೂ ಗಂಡ ಆತಲ್ಲ.
ಹಾ ಹಾ ಗಂಡಲ್ಲ.
ಜೀವಾತ್ಮ ಅಂದ್ರ ಒಟ್ಟು ಗಂಡ, ಶರೀರ ಅಂದ್ರ ಹೆಣ್ಣ.
ಹಾ ಹಾ
ಮ ಈಗ ನಿನ್ನ ಶರೀರ ಐತಿ, ಅದು ಹೆಣ್ಣಾತು.
ಹೌದು.
ಮ ಒಳಗ ಜೀವಾತ್ಮ ನನ್ನಲ್ಲಿ ಏನೈತಿ, ಅದ ಗಂಡ ಐತಿ ಅಂದಿ.
ಹಾ ಹಾ
ಹೆಣ್ಣಿನಲ್ಲಿರೋದು ಜೀವಾತ್ಮನೇ, ಗಂಡಿನಲ್ಲಿರೋದು ಜೀವಾತ್ಮನ.
ಜೀವಾತ್ಮನ.
ಮ ನಿನ್ನಲ್ಲಿರೋದು ಗಂಡ, ನನ್ನಲ್ಲಿರೋದು ಗಂಡ, ಮತ್ತೆ ಇದು ಗಂಡ ಆದ್ರಲ್ಲ ಎರಡು ಕುಡಿಯುವ.
ಎರಡು ಗಂಡ ಅದು.
ಆ ಎರಡು ಗಂಡ ಆದ್ರ ಮತ್ತೆ ಲಿಬಿಣ ತಗೊಂಡ ಲಗ್ನ ಹೆಂಗಾತಿ, ಮತ್ತೆ ಮಕ್ಕಳ ಹೆಂಗ ಮಾಡ್ತಿ ತುಕ?
ಬೇಕಲ್ಲ.
ಇಲ್ಲ, ನಿನ್ನ ಮಾತಿನಂತೆ ಹೇಳತ್ತೇನೆ, ನಾನು ಹುಡ್ಸ್ಕೊಂಡು ಹೇಳತ್ತಿಲ್ಲ.
ಹಾ ಹಾ
ನಿನ್ನಲ್ಲಿರೋದು ಜೀವಾತ್ಮ ಗಂಡ, ನನ್ನಲ್ಲಿರೋದು ಗಂಡ.
ಹೌದೌದು.
ತಮ್ಮ ದಗದ ಬ್ಯಾರೆ ಅದ ಅದ.
ಹೆಂಗೈತ್ರಿ?
ಯಾಕಂದ್ರ ಒಂದೊಂದು ಯಾವಾರದಿಂದ ಒಂದೊಂದು ಯಾವಾರಕ್ಕೆ ಹೋಗ್ಬೇಕಾಗೈತಿ.
ಹಾ ಹಾ
ಸುಳ್ಳ ಆ ನಿರಾಕಾರಕ್ಕೆ ಬಡದಾಡ್ಲಕತ್ತಿ ಸುರೇಶ್ ಮಾಸ್ತರ.
ಹೇಳತಾನು.
ನಾ ನೀರು ಮಾಡೀನ್ರಿ, ನಾ ಹೆಪ್ಪು ಕೊಟ್ಟೇನ್ರಿ, ಆಮ್ಯಾಗ ಭೂಮಿ ತಯಾರಾತ್ರಿ. ಇದು ಎದಕ್ಕೆ ಸುಳ್ಳ ಆ ನಿರಾಕಾರಕ್ಕೆ ಬಡ್ದಾಡ್ಲತ್ತಿ?
ನಿನಗೆ ಯಾರು ಮಾಡತ್ ಹೇಳ್ಯಾರ? ನಿನ್ ತಯಾರ.
ಇದನ್ನ ಯಾವ ಮಾಡತ್ ಹೇಳ್ಯಾನ ನಿನಗೆ? ಇಲ್ಲೇ ನಿರಾಕಾರ ಆಗ್ಯದ.
ಹೆಂಗ?
ಈಗ ನಾ ನೋಡು, ನಿರಾಕಾರ ಆಗಿರೋ ಸುದ್ದಿ ಹೇಳ್ರ ಹೆಂಗ?
ಹೆಂಗ್ರಿ?
ಕೂತಿರುವಂತ ಮಂದಿಗೆ ಹೌದು ಅನಿಸಿರ್ಬೇಕ, ಕೂತಿರುವಂತ ದೈವಕ್ಕೆ ಹೌದು ಅನಿಸಿರ್ಬೇಕು.
ಹೌದೌದು.
ಸದೋ ಕಾಲ ಅದನ್ನ ನಡ್ಕೋತ ಬಂದಿರ್ಬೇಕು, ಅದು ನಿರಾಕಾರ ಆಗಿರ್ಬೇಕು.
ಹಾ ಹಾ
ಆಧ್ಯಾತ್ಮಿಕ ಅಭ್ಯಾಸ ಮಾಡ್ರ ಗೊತ್ತಾಗ್ತತಿ ಮಾಸ್ತರ್ ಇದ್ರ ಯಾವಾರ ನಿರಾಕಾರ.
ಹಾ ಆಗ್ತದ. ಹೆಂಗ?
ಇದರ ಅರ್ಥರೇ ಗೊತ್ತೈತಿ ನಿನಗ?
ಗೊತ್ತಾಗ್ಬೇಕಲ್ಲ.
ಏನ ಅಭ್ಯಾಸ ಮಾಡೀನ್ರಿ, ಪಂಚೀಕರಣಿ ಓದಿನ ಅಂತ ಹೇಳ್ತಿ.
ಹಾ
ನಿರಾಕಾರ ಅಂದ್ರೆ ಇದು ಅರ್ಥರೇ ಏನ ತಮ್ಮ?
ಬೇಕಲ್ಲ.
ಹೆಂಗೈತಿ ನಿರಾಕಾರ? ಅದು ನಿನ್ನಿಂದ ಆಗಿಲ್ಲ, ನನ್ನಿಂದ ಆಗೈತಿ ಅದ.
ಹೆಂಗಾಗ್ಯದ?
ಮಾಸ್ತರ, ವರ್ಷದೊಳಗೆ ಎಷ್ಟು ದಿವಸ ಅದಾವ್ರಿ?
ಹಾ ಎಷ್ಟು ದಿವಸ ಅದಾವ್ರಿ?
ಮುನ್ನೂರ ಅರವತ್ತೈದು ದಿವಸ ಅದಾವ.
ಮುನ್ನೂರ ಅರವತ್ತೈದು ದಿವಸ ಅದಾವ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರ.
ಏನಾಗ್ತದ ಅವಾಗ? ಒಂದ್ ಹನಿ ರಕ್ತ ತಯಾರಾತ.
ಅನ್ನ ಅಂದ್ರ ಸಾಕ್ಷಾತ್ ಹೆಣ್ಣೈತಿ, ಅನ್ನ ಅಂದ್ರ ಅನ್ನಪೂರ್ಣೇಶ್ವರಿ ಅವತಾರ.
ಹೌದೌದ್ರಿ, ಯಾವ ತರ ಐತ್ರಿ?
ನನ್ನ ಅನ್ನ ಉಂಡ ಮ್ಯಾಲ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರಾಗ್ಯದ.
ಏನಾತ ಅವಾಗ? ಹೌದೌದ್ರಿ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಒಂದ್ ಹನಿ ರಕ್ತ ತಯಾರಾತು.
ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರ.
ಒಂದ್ ಹನಿ ಬಿಂದು ತಯಾರಾತ.
ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದು ಹನಿ ಚೈತನ್ಯ ತಯಾರಾತು.
ಒಂದ್ ಹನಿ ಚೈತನ್ಯ ತಯಾರಾತು.
ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿ ನಿನ್ನ ಮನ್ಯಾಗ.
ಏನಾತ ಅವಾಗ?
ತಾಯಿ ತಂದೆ ವಿಚಾರ ಮಾಡ್ತಾರ,
ಏನ್ ವಿಚಾರ ಮಾಡ್ತಾರ ತಾಯಿ ತಂದಿ?
ಮಗಾರೆ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ.
ಹಾ ಹಾ ಹೌದೌದು.
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ, ಅದು ಜಲ್ದಿ ತಿಳಿತದ್ರಿ. ಮಂದಿಗೆ ಹೆಣ್ಮಕ್ಳಿಗೆ ಹೋಗಿ ಏನ್ರಿ ಅಲ್ಲದ ಮಾತಾಡಿ ಕಾಗಾಳಿ ತಂದಗಿಂದ ನಮ್ಮ ಮಗ ನಮ್ಮ ಮನೆಗೆ ತಿಳಿ ನನ್ನ ಹುಡುಕ್ಯಾಡಿ ತಂದ ನಿನಗ ಗಂಟು ಹಾಕ್ಯಾರ.
ಏನ್ ಮಾಡ್ತಾರ್ರಿ ಆವಾಗ?
ಮಾಸ್ತರ, ಹೆಣ್ಣ ಆರು ತಿಂಗಳ ಬಸರಿದ್ರ ಗಂಡ ಮೂರು ತಿಂಗಳ ಅಗಾವ್ ಬಸರ್ ಇರ್ತದ.
ಹಾ ಇವನ್ ಯಾರ ಬಸರು ಮಾಡ್ಯಾರ?
ಗಪ್ಪು ಒಮ್ಮೆ ಎಟ್ಟು ಬಿಡ್ತೀವಿ ಓಟ.
ಹ್ಮ್ ಹಾ
ಅಲ್ಲ, ಹೆಣ್ಣ ಆರು ತಿಂಗಳ ಬಸರಿದ್ರ ಗಂಡ ಹೆಂಗ ಮೂರು ತಿಂಗಳ ಬಸರು ಇರ್ತದಂದ್ರ ಮಾಸ್ತರ, ಆ ಏನ ನೀರಿನ ಆಕಾರ ಬಿಂದು ನಿನ್ನಲ್ಲಿ ವಸ್ತಿ ಮಾಡೈತಿ ನೋಡ.
ಹೆಂಗ್ರಿ? ಹಾ ಹಾ
ಆ ವಸ್ತಿ ಮಾಡಿದ ಮೊದಲ ಮೂರು ತಿಂಗಳ ಅಗಾವ್ ನಿನ್ನ ಶರೀರ ಒಳಗ ಮೆಟ್ಟು ಮಾಡೈತಿ ಅದ.
ಮೆಟ್ಟ ಮಾಡ್ಯದ.
ನನ್ನ ಶರೀರ ಒಳಗ ಬಂದ ಮಿಲನ್ ಆಗೋಕ್ಕಿಂತ ಮೊದಲ ಮೂರು ತಿಂಗಳ ಅಗಾವ್ ನಿನ್ನ ಮೈಯಾಗೈತಿ.
ಹೌದೌದು.
ನಿನ್ನ ಶರೀರ ಒಳಗಿದ್ದಾಗ
ಏನಾತು?
ಅದ ಬಂದ್ ಬರೇ ಒಂದು ನೀರಿನ ಆಕಾರ ಬಿಂದು, ಮುನ್ನೂರ ಅರವತ್ತೈದು ರಕ್ತ ಹನಿ ಕರಿಗೆ ಬಿಂದು, ಬಿಂದು ಕರಿಗೆ ಚೈತನ್ಯ, ಎಲ್ಲಾ ಕರಿಗಿದ ಮ್ಯಾಲತ್ತ ಮಾಸ್ತರ ನಿನ್ನಲ್ಲಿ ಮೂರು ತಿಂಗಳ ಅಗಾವ ಇದ್ದಾಗ ಅದಕ್ಕೇನು ಒಂದ ಕೈ ಆಗಿಲ್ಲ, ಒಂದ ಕಾಲಾಗಿಲ್ಲ, ಒಂದ ಕಣ್ಣಾಗಿಲ್ಲ.
ಹಾ ಹಾ ಚೈತನ್ಯ. ಏನಾತು? ಏನಾತ ಅವಾಗ? ಓ ಏನೂ ಆಗಿಲ್ಲ.
ಹಾ, ಅಲ್ಲಿ ಏನು ಮೂರು ತಿಂಗಳ ಮೆಟ್ಟು ಮಾಡ್ಯದಲ್ಲ, ಅದಕ್ಕೇನು ಒಂದು ಕೈ ಆಗಿಲ್ಲ, ಕಾಲಾಗಿಲ್ಲ, ಕಣ್ಣಾಗಿಲ್ಲ, ಬಾಯಿ ಆಗಿಲ್ಲ, ರೂಪ ಆಗಿಲ್ಲ, ಬರೇ ಒಂದು ಮೂರು ತಿಂಗಳ ಮುಟ್ಟಿಗೆಟ್ಟು ಒಂದು ಪಿಂಡ ಆಗಿಲ್ಲ.
ಹಾ ಹಾ ಪೆಂಡ್ ಆಗಿಲ್ಲ.
ಏನ ನಿನ್ನಲ್ಲಿದ್ದಾಗ ಅದ ನಿನ್ನಲ್ಲಿದ್ದಾಗ ನೀರ, ಆ ನಿನ್ನಲ್ಲಿ ನೀರಿನ ಅಂಶ ಬಂದ ಯಾವಾಗ ಹೆಣ್ಣಿನ ಗರ್ಭದೊಳಗೆ ಯಾವಾಗ ಮಿಲನ ಆಗಿ ಕುಡ್ಕೋತ ನೋಡ, ಅವಾಗ ನೋಡಿ ಯಾವಾಗ ನಿನ್ನಲ್ಲಿದ್ದಾಗ ನೀರ ಅಕ್ಕಿಯಲ್ಲಿ ಬಂದ ಬಳಕ ಆಕಾರ, ನಿನ್ನಲ್ಲಿದ್ದಾಗ ಕೈಯ ಕಾಲ ಕಣ್ಣ ಬಾಯಿ ಮೂಗ ಏನೇನೂ ಆಗಿಲ್ಲ.
ಹೌದ್ ಹೌದ. ಹಾ ನೀರ. ಅವಾಗ ಆಕಾರ ಏನೂ ಆಗಿಲ್ಲ. ಅವನೇಲಿ ಹಂಗಾಗ್ತದ?
ಅವ ಯಾವಾಗ ಅಕ್ಕಿ ಗರ್ಭದಾಗ ಬತ್ತು ನೋಡ, ಕೈಯ ಕಾಲ ಕಣ್ಣ ಮೂಗ ಬಾಯಿ ಹಿಡ್ಕೊಂಡು ಅಖಂಡ ಶರೀರ ದಂಡ ತಯಾರಾತ.
ಏನಾತ ಅವಾಗ? ದಂಡ ತಯಾರಾತ.
ನಿನ್ನಲ್ಲಿದ್ದಾಗ ನೀರ ನನ್ನಲ್ಲಿ ಬಂದ ಬಳಕ ಆಕಾರ ಇಲ್ಲಿ ಆಗ್ಯದ ನಿರಾಕಾರ.
ಹೌದ್ ಹೌದ.
ಸುಳ್ಳ ಹೋಗಿದಿ ಹೊರಗಿನ ನಿರಾಕಾರಕ್ಕ.
ಹಾ ಅವನಲ್ಲಿ ಯಾಕೆ ತಯಾರಾಗಲಿಲ್ಲ ಅಂತ ನೀವು ಕೇಳ್ತೀರಿ?
ಏ ಮತ್ತ ನೋಡ, ಈಗ ನೀ ದೊಡ್ಡ ಮದಿಯಲ್ಲ, ಮೊನ್ನೆ ಎಲ್ಲ ಇಟ್ಕೊಳ್ಳೋದಾಗದ್ ನಿನಗ ನೇಗ್ತತಿ.
ಹಾ ಹಾ
ಮತ್ತ ನಿನ್ನಲ್ಲಿ ಈಗ ನಿನ್ನ ಬಿಂದು ನಿನ್ನಲ್ಲಿ ಮೂರು ತಿಂಗಳ ವಸ್ತಿ ಮಾಡೈತಿ, ಮತ್ ನಿನ್ನಲ್ಲಿ ಆಗ್ಬೇಕಾಗಿತ್ಲ.
ಹಾ ಮಾಡೈತ್ರಿ. ಅದು ಬೇಕಲ್ಲ ಮಿಷನ್ ಇವನಲ್ಲಿ ತಯಾರಾಗುದು, ಫ್ಯಾಕ್ಟ್ರಿ ಬೇಕಲ್ಲ.
ಫ್ಯಾಕ್ಟ್ರಿ ಬೇಕು,
ಹ್ಞೂ ತಯಾರಾಗ್ಬೇಕಲ್ಲ ಒಳಗ. ಆ ಹ್ಞೂ ಹಾ ಹಾ
ತಯಾರು ಮಾಡಿ ಇಟ್ಕೊಳ್ಳೋ ಫ್ಯಾಕ್ಟ್ರಿ ಇರಂಗಿಲ್ರಿ. ಅದಕ್ಕ ಮಾಸ್ತರ್ ನೋಡು ತಮ್ಮ ಹೆಂಗ
ಹಾ ಏನಾತು? ಹಾ ಹಾ
ಮಾತ್ ಪ್ರಥಮ ಪ್ರಥಮದೊಳಗ ಏನಾಗ್ತದ್ರಿ ಮಾಸ್ತರ?
ಹಾ ಏನಾತ್ರಿ?
ಬರೇ ಒಂದ್ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಜನ್ಮ ತಾಳ್ಬೇಕಾದ್ರೂ ಈ ಶರೀರ ಅನ್ನುವಂಥ ಮನಿ ಬೇಕ.
ಹಾ ಹಾ ಬೇಕಲ್ಲ.
ಈ ಶರೀರ ಇತ್ತಂದ್ರ ಈ ಶರೀರ ಒಳಗಿಂದ ಕಡಿಯಾಕಾಗಬೇಕಾಗ್ಯದ ಎಲ್ಲ.
ಹೌದೌದು.
ಅದಕ್ಕೆ ಹೇಳ್ತಾರ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಏನಾಗ್ತದ?
ಅಂಡಜ ಪಿಂಡಜ ಜಲಜ ಉದ್ಬೀಜ ಹೆಣ್ಣಿನ ಸ್ವರೂಪದಾವ ಇವ.
ಏನಿನ ಸ್ವರೂಪದಾವು?
ಅಂಡಜ ಅಂದ್ರ ಹೆಂಗ?
ಹೆಂಗ?
ತತ್ತಿ ಒಳಗ ಹುಟ್ಟೋದಕ್ಕ ಅಂಡಜ ಅನ್ಬೇಕಾಗ್ಯದ, ಅದು ಹೆಣ್ಣಿನ ಸ್ವರೂಪ ಬತ್ತು.
ಹೌದೌದ್ರಿ.
ಇನ್ನು ಪಿಂಡಜ ಅಂದ್ರ ಗರ್ಭದೊಳಗ ಮೂಡಿ ಜನ್ಮ ತಾಳ್ತದ, ಅದು ಪಿಂಡಜ ಅಂದ್ರ ಹೆಣ್ಣಿನ ಸ್ವರೂಪ ಬತ್ತು.
ಏನಿನ ಸ್ವರೂಪ ಬತ್ತು?
ಜಲಜ ಅಂದ್ರ ನೀರಿನೊಳಗ ಹುಟ್ಟುದ ಕಪ್ಪೆ ಆಗ್ಲಿ, ಮೀನಾಗ್ಲಿ, ಚೋಳಾಗ್ಲಿ, ಹಾವಾಗ್ಲಿ, ನೀರಿನ ಒಳಗ ಹುಟ್ಟುದ ಜಲಜ.
ಹಾ ಏನಾಗ್ತದ?
ಜಲ ಅಂದ್ರ ನೀರ, ನೀರ್ ಅಂದ್ರ ಗಾ ಹೆಣ್ಣ, ಗಂಗಾನ ಅವತಾರ, ಇದು ನೀರಿನ ಅವತಾರ ಬತ್ತು.
ಹಾ ಹೆಣ್ಣ. ಹಾ ಹಾ ಹೌದೌದು.
ಮತ್ತಿನ ಉದ್ಬೀಜ,
ಹೆಂಗ?
ರೀ?
ಉದ್ಭವ ಆಗುವಂತ ಚೀಸಕ್ಕಂದ್ರ ಹೆಂಗ?
ಹೆಂಗ?
ಈಗ ಏನೋ ಒಂದು ಜ್ವಾಳ ಕಾಳ ಏನಾದ್ರೂ ಬಿತ್ತಬೇಕಾದ್ರೂ ಭೂಮಿ ಬೇಕ.
ಭೂಮಿ ಬೇಕು.
ಈ ಭೂಮಿ ಇದ್ದಾಗ ಈ ಭೂಮಿ ಒಳಗ ತಂದು ಅದನ್ನ ಬಿತ್ತಿದಾಗ ಬೆಳಿ ಬರ್ಲಾಕ ಬೇಕ.
ಅವಾಗ ಬೆಳಿ ಬರ್ತದ.
ಇದು ಉದ್ಬೀಜ, ಇದು ಹೆಣ್ಣಿನ ಸ್ವರೂಪದ.
ಹಾ ಹಾ ಹೌದೌದು.
ಮ ಇವೆಲ್ಲ ಹೆಣ್ಣಿನ ಸ್ವರೂಪ ಆದ್ರ ಗಂಡಿನ ಸ್ವರೂಪ ಏನೈತಿ?
ಎಲ್ಲಿ ಐತಿ ಬೇಕಲ್ಲ?
ಅವಂಗ ಸುಮ್ಮ ಒದರ್ಲತ್ತೇನ್ರಿ, ಆಕೆ ಅದನ್ನ ಮಾಡ್ಯಾಳ್ರಿ, ನಾ ಇದನ್ನ ಮಾಡೇನ್ರಿ.
ಹಾ ಹಾ
ಒಳಗ ವರಿಗ್ ಹಚ್ಚಿ ಕೆಲಸ ಇಲ್ಲ.
ಅಲ್ಯಾಂಗ ಆಗ್ತದ. ನಾವು ಕೇಳಿದ್ದೀವ ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಹೇಳ್ತಾನ.
ಹೌದ್
ಚಿತ್ತಕೋಟ ಕೂತ ಕೇಳ ಕವೇಶ್ವರ.
ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗೋದು ವಾರೊಂದು ಪರಬಾರ.
ನೀವು ನಿನ್ನ ಜೀವಾತ್ಮ ಯಾವ ದ್ವಾರ್ಲೆ ಹೋಗ್ಯಾನ?
ಪಶ್ಚಿಮ ದ್ವಾರ್ಲೆ ಹೋಗೈತೆ ಅಂತ ಹೇಳ್ಯಾನ್ರಿ ಅವ.
ಹೋ ಹೇಳ್ತಾನು.
ಪಶ್ಚಿಮ ದ್ವಾರ್ಲೆ ಹೋಗೈತೆ ಅಂತ ನೀ ಹೇಳ್ತಿ ಅಂದ್ರ ನನಗೊಂದು ಸಂಶಯ ಬರ್ತದ.
ಏನ್ ಸಂಶಯ ಬರ್ತದ?
ಎಷ್ಟೋ ನೋಡ್ರಿ ಅನಿವಾರ್ಯ ದುರ್ಮರಣ ಆಗ್ತದ.
ಹಾ ಆಗ್ತದ.
ಗಾಡಿ ಮ್ಯಾಗ ಹೋಗ್ಬಿಡ್ದ ಏನೋ ಗಾಡಿ ಆಕ್ಸಿಡೆಂಟ್ ಆಗಿ ಸತ್ತಿರ್ತಾವ. ಯಾವ ಕಣ್ಣಲ್ಲೇ ಜೀವ ಬಿಡ್ತಾವ, ಯಾವ ಬಾಯಿಲೆ ಬಿಡ್ತಾವ, ಯಾವ ಗುದದ್ವಾರದಿಂದ ಬಿಡ್ತಾವ.
ಕಣ್ಣಲ್ಲೇ ಬಿಡ್ತಾರ. ಹೌದ್. ಹಾ ಹಾ
ಮ ಇವೆಲ್ಲ ಪಶ್ಚಿಮ ದ್ವಾರದಿಂದ ಹೋಗ್ತತೆ ಮತ್ತೆ ಕಣ್ಣಲ್ಲೇ ಬಾಯಿಲೆ ಮೂಗಲೆ ಕಿವಿಲೆ ಹೋಗ್ತಾವಲ್ಲ.
ಅಯ್ಯೋ ಯಾಕೆ ಹೋಗ್ತಾವು?
ಮ ಇವು ಹೋಗಬಾರ್ದಾಗಿತ್ತಲ್ಲ ಹಿಂಗ ಜೀವ
ಪಶ್ಚಿಮ ದ್ವಾರೇನ ಹೋಗ್ಬೇಕಲ್ಲ.
ಸಾಧ್ಯ ಇಲ್ರಿ. ಯಾಕಂದ್ರೆ ಇದು ನವದ್ವಾರ ಶರೀರ ಅದ.
ಹಾ ಹಾ
ನವದ್ವಾರ ಶರೀರ ಐತಿ. ಜೀವಾತ್ಮ ಯಾವ ಕಡೆದ ಪಾಸಾಗಿ ಹೋಗ್ತತ್ ಹೇಳಕ್ ಬರಂಗಿಲ್ಲ.
ಹೇಳಕ್ ಬರುದಿಲ್ಲ,
ಒಂದ ಕಡೆ ದ್ವಾರತ ಕೈ ಹಚ್ಕೊಂಡು ಕುಂಡ್ರಲಕ್ಕ ಬರಂಗಿಲ್ಲ.
ಬರಂಗಿಲ್ಲ.
ಶಾನೆ ಬಾಳ್ದ ನಡಿಲಿ ಏನ್ ಹೇಳ.
ಹಾ.